ಉತ್ತರ ಕನ್ನಡವು ಹಲವು ಕೌತುಕಗಳ ತಾಣ. ವಿಶ್ವದಲ್ಲಿಯೇ ಅತಿ ಎತ್ತರದ ಶಿವನ ಪ್ರತಿಮೆಯನ್ನು ಒಳಗೊಂಡ, ದೇಶದಲ್ಲಿಯೇ ಎರಡನೇ ಅತಿ ಎತ್ತರದ ರಾಜಗೋಪುರದಿಂದ ಶೋಭಾಯಮಾನವಾದ ಮುರುಡೇಶ್ವರ ಜನಾಕರ್ಷಣೆಯ ಕೇಂದ್ರ. ಅಲ್ಲಿಂದ ಅನತಿ ದೂರದ ಪ್ರಯಾಣ ಮಾಡಿದರೆ ನಾವು ಭೂರಮೆಯ ರಮಣೀಯ ಚೆಲುವಿನ ಖನಿಯಾದ ಹೊನ್ನಾವರ ತಾಲೂಕನ್ನು ಪ್ರವೇಶಿಸುತ್ತೇವೆ. ನಿಜಾರ್ಥದಲ್ಲಿ ಹೊನ್ನಿನ ಊರು ಎನಿಸಿಕೊಂಡ ಹೊನ್ನಾವರ ಜಿಲ್ಲೆಯಲ್ಲಿಯೇ ಇದು ಅತಿ ವಿಶಿಷ್ಟವಾದದ್ದು. ಅತಿ ಹೆಚ್ಚು ಅರಣ್ಯ ಪ್ರದೇಶ ಇಲ್ಲಿದೆ. ಪ್ರಾಕೃತಿಕ ಸೌಂದರ್ಯದಿಂದ ಶ್ರೀಮಂತವಾಗಿರುವ ಸ್ಥಳ ಇದು. ಇಲ್ಲಿಯ ರಾಣಿ ವೀಳ್ಯದೆಲೆ ದೇಶ ವಿದೇಶದಲ್ಲಿ ಪ್ರಸಿದ್ಧಿ. ದೇಶದ ತುಂಬ ಇಲ್ಲಿಯ ಅಡಿಕೆಗೆ ಹೆಸರಿದೆ. ಅನ್ನದಾತರಿಗೆ ಸಮೃದ್ಧ ಬೆಳೆ ನೀಡುವ ಭೂಮಿಯ ಸ್ವರ್ಗವಿದು. ವಾಲಖಿಲ್ಯ ಮುನಿಯಿಂದ ಸಂಪೂಜಿತವಾದ ವಿಘ್ನವನ್ನು ಪರಿಹರಿಸುವ ವಿನಾಯಕನ ಕ್ಷೇತ್ರವಾದ ಪುರಾಣ ಪ್ರಸಿದ್ಧ ಇಡಗುಂಜಿ ಇಲ್ಲಿದೆ. ಎತ್ತರದ ಗುಡ್ಡದ ಶಿಖರದಲ್ಲಿ ವಿರಾಜಿತಳಾಗಿ ಸಕಲರನ್ನು ಸಲಹುವ ಸದ್ಗುರು ಶ್ರೀಧರ ಸ್ವಾಮಿಗಳಿಂದ ಪ್ರತಿಷ್ಠಾಪಿತ ಜಗದಂಬೆ ಕರಿಕಾನ ಪರಮೇಶ್ವರಿ ದೇವಾಲಯ. ಅದರ ಮಗ್ಗುಲಲ್ಲೇ ಇರುವ ಶಿವಸ್ಥಾನ ಒಂದಡಿಕೆ ಶಂಭುಲಿಂಗ ದೇವ. ಪಂಚಕ್ಷೇತ್ರಗಳಲ್ಲಿ ಒಂದೆನಿಸಿದ ಗುಣವಂತೆಯ ಗುಣವಂತೇಶ್ವರ. ಶಕ್ತಿ ಕ್ಷೇತ್ರವೆನಿಸಿಕೊಂಡ ಬಂಗಾರಮಕ್ಕಿಯ ವೀರಾಂಜನೇಯ. ಜಗತ್ತಿನ ಇದಂ ಪ್ರಥಮವೆಂಬಂತೆ ನಿರಂತರ ಯಕ್ಷ ಸೇವೆ ಸ್ವೀಕರಿಸಿ ಹರಸುವ ಯಕ್ಷಪ್ರಿಯ ಗುಂಡ್ಬಾಳದ ಮಾರುತಿರಾಯ. ಜನ್ಮ ಜನ್ಮಾಂತರದ ಸರ್ಪದೋಷ ನಿವಾರಣೆಯ ಪಾವನ ಶ್ರೀಕ್ಷೇತ್ರ ಸುಬ್ರಹ್ಮಣ್ಯ. ನೀಲಗೋಡದ ಯಕ್ಷ ಚೌಡೇಶ್ವರಿ. ಹೊನ್ನಾವರ ನಗರದಲ್ಲಿ ನೆಲೆನಿಂದ ಮಹಾಗಣಪತಿ, ಮಹಾಕಾಳಿ, ಮೂಡಗಣಪತಿ, ಒಂದೂರು ಶಂಭುಲಿಂಗ, ಕಡ್ತೋಕಾದ ಸ್ವಯಂಭೂ ದೇವಾಲಯ. ದ್ವೀಪದಂತಿರುವ ಹೈಗುಂದದಲ್ಲಿ ನೆಲೆಸಿರುವ ಹೈಗುಂದೇಶ್ವರಿ. ಈ ಎಲ್ಲ ಧಾರ್ಮಿಕ ಪೂಜಾ ಕೇಂದ್ರಗಳ ಜೊತೆಗೆ ಸರ್ವಧರ್ಮೀಯರು ಸಾಮರಸ್ಯದಿಂದ ಒಂದಾಗಿ ಸಂಭ್ರಮಿಸುವ ಚಂದಾವರದ ಪೇಸ್ತ್, ಇವೆಲ್ಲವೂ ಈ ನೆಲದ ಧಾರ್ಮಿಕ ನಂಬಿಕೆಯನ್ನು ಬಲಪಡಿಸಿದೆ. ಆಧ್ಯಾತ್ಮಿಕ ಕೇಂದ್ರವೆನಿಸಿಕೊಂಡ ಕೆಕ್ಕಾರು ರಘೂತ್ತಮ ಮಠ, ಕರ್ಕಿ ದೈವಜ್ಞ ಮಠ, ಹಳದಿಪುರದ ವಾಮನಾಶ್ರಮ ಮಠ, ಹೀಗೆಯೇ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡ ಮಠ ಮಾನ್ಯಗಳು ಇಲ್ಲಿವೆ. ಸಾಂಸ್ಕೃತಿಕ ಹಾಗೂ ಪರಂಪರೆಯ ಪರಮ ವೈಭವವನ್ನು ತೋರುವ ಇಡಗುಂಜಿ, ಗುಣವಂತೆ, ಅಗ್ರಹಾರ, ಉಪ್ಲೆ, ಹೊನ್ನಾವರ, ಹಳದಿಪುರ, ಕರ್ಕಿ, ಬಳಕೂರಿನ ಅದ್ಧೂರಿ ರಥೋತ್ಸವಗಳು.
ಮೈ ನವಿರೇಳಿಸುವ ಮಾಡಗೇರಿ, ಚಿಪ್ಪಿಹಕ್ಕಲ, ಸಂಕೊಳ್ಳಿ, ಇಳಿಕಾರ್ ಬಂಡಿ ಹಬ್ಬದ ಕೆಂಡ ಸೇವೆಗಳು ಹೊನ್ನಾವರ ತಾಲೂಕಿನ ವೈಭವವನ್ನು ಹೆಚ್ಚಿಸಿದೆ. ಮೈಮನ ಪುಳಕಗೊಳಿಸುವ ಶರಾವತಿ, ಬಡಗಣಿ, ಗುಂಡ್ಬಾಳ ನದಿಗಳು. ಶರಾವತಿ ಹಿನ್ನೀರಿನ ತಂಪಿನಲ್ಲಿ ಹತ್ತಾರು ಮೈಲಿ ಸಂಚರಿಸಿ ಸಂಭ್ರಮಿಸುವ ಬೋಟಿಂಗ್ ವ್ಯವಸ್ಥೆ. ಪ್ರವಾಸಿಗರನ್ನು ತನ್ನತ್ತ ಸೆಳೆವ ಅಪ್ಸರಕೊಂಡ. ಕಡಲ ತಡಿಯ ಸುಂದರ ತಾಣವಾಗಿ ಜನಾಕರ್ಷಣೆಯ ಕೇಂದ್ರವಾಗುತ್ತಿರುವ ಇಕೋ ಬೀಚ್. ಹೊನ್ನಾವರ ಬಂದರು, ಹಳದೀಪುರ ಕಡಲ ಕಿನಾರೆಗಳು ಕರಾವಳಿಯ ಸೊಬಗನ್ನು ಹೊರಸೂಸುತ್ತಿದೆ. ಮಹಾಸಾಮ್ರಾಜ್ಞಿಯಾಗಿ ಮೆರೆದ ಕಾಳುಮೆಣಸಿನ ರಾಣಿ ಚೆನ್ನಭೈರಾದೇವಿಯು 60 ವರ್ಷಗಳ ಕಾಲ ಆಳಿದ ಆ ಅರಮನೆಯ ಕುರುಹುಗಳು, ಹತ್ತಾರು ಜಿನ ದೇವಾಲಯಗಳು, ಕಂಬದ ಬಿಂಬದಲ್ಲಿಯೂ ಬಹು ಕತೆಗಳನ್ನು ಹೇಳುವ ಕರ್ನಲ್ ಹಿಲ್, ಇವೆಲ್ಲವೂ ಐತಿಹಾಸಿಕ ಕಥನವನ್ನು ತೆರೆದಿಡುವಂತಿದೆ. ನಾಡಿನ ಗಂಡು ಮೆಟ್ಟಿನ ಕಲೆಯಾದ ಯಕ್ಷಗಾನ ಕಲಾವಿದರ ಜನ್ಮಭೂಮಿ. 2 ಶತಕಗಳಿಗೂ ಪೂರ್ವದ ಹಾಸ್ಯಗಾರ ಮೇಳ, ತಲತಲಾಂತರಗಳಿಂದ ಯಕ್ಷಗಾನವನ್ನೇ ಮುಂದುವರಿಸಿಕೊಂಡು ಬಂದ ಕೆರೆಮನೆ ಮೇಳ, ಪದ್ಮಶ್ರೀ ಚಿಟ್ಟಾಣಿ ಮನೆತನ, ಜಲವಳ್ಳಿ, ಯಾಜಿ, ತೋಟಿ, ಕಣ್ಣಿ, ನೀಲ್ಕೋಡ್, ಯಲಗುಪ್ಪ, ಹುಡುಗೋಡ್ರಂತಹ ಅಸಂಖ್ಯ ಕಲಾವಿದರ ನಲಿವಿನ ನೆಲ. ಪಂಡಿತ್ ಪರಮೇಶ್ವರ್ ಹೆಗಡೆ, GR Bhat ಬಾಳೆಗೆದ್ದೆಯವರಂತಹ ಸಂಗೀತ ರತ್ನರನ್ನು ನೀಡಿದ ನೆಲ. ಗಣಪನ ಮೂರ್ತಿಗೆ ಹೆಸರಾದ ಕೆಕ್ಕಾರಿನ GD Bhat ಹಾಗೂ ಗೆಳೆಯರು, ಕರ್ಕಿಯ ಭಂಡಾರಿ ಕುಟುಂಬದವರಿಂದ ಹೊನ್ನಾವರ ಸಾಂಸ್ಕೃತಿಕ ಸಂಪನ್ನತೆಯನ್ನು ಕಂಡುದು. ಧಾರ್ಮಿಕ ಕ್ಷೇತ್ರವಾಗಿ, ಸಾಮಾಜಿಕ ಹೋರಾಟದ ನೆಲೆಯಾಗಿ, ಸೌಂದರ್ಯದ ಆಗರದ ಕ್ಷೇತ್ರವಾದ ಹೊನ್ನಾವರದಿಂದ ಸರಿಸುಮಾರು 20 ಕಿಲೋಮೀಟರ್ ಅಂತರದಲ್ಲಿ ಪ್ರಾಕೃತಿಕ ಸಂಪನ್ನತೆಯ ಜೊತೆಗೆ ಶೈಕ್ಷಣಿಕ ಸಾಧನಾ ಕ್ಷೇತ್ರವಾಗಿ ಬೆಳೆಯುತ್ತಿರುವ ಕುಮಟಾ ತಾಲೂಕಿನಲ್ಲಿ 30 ದಶಕಗಳಿಂದ ಭಾರತೀಯ ಪರಂಪರೆ ಹಾಗೂ ರಾಷ್ಟ್ರೀಯತೆಯ ಅಡಿಯಲ್ಲಿ ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಕೊಂಕಣ್ ಎಜುಕೇಷನ್ ಟ್ರಸ್ಟ್ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ಮಂಗಳೂರಿನ ವಿಧಾತ್ರಿ ಅಕಾಡೆಮಿ ವೀರನಾರಾಯಣನ ನೆಲೆಯಾದ ಕಲಭಾಗದ ವಿದ್ಯಾಗಿರಿಯ ಶಿಖರದ ಮೇಲೆ ಸರಸ್ವತಿ ಪದವಿ ಪೂರ್ವ ಕಾಲೇಜನ್ನು ಮುನ್ನಡೆಸುತ್ತಾ ಈ ಕ್ಷೇತ್ರವನ್ನು ವಿದ್ಯಾಕಾಶಿಯಾಗಿ ಪರಿವರ್ತಿಸಿದೆ. ಹೊನ್ನಾವರದ ಸೌಂದರ್ಯ ಸವಿಯಲು ಬಂದವರು ಇಲ್ಲಿಯೇ ಪಕ್ಕದ ತಾಲೂಕಿನಲ್ಲಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಜ್ಯಮಟ್ಟದ ಸ್ಥಾನದೊಂದಿಗೆ ಪ್ರತಿ ವರ್ಷ 100% ಫಲಿತಾಂಶ ದಾಖಲಿಸುತ್ತಿರುವ ಏಕೈಕ ಕಾಲೇಜು ಎನಿಸಿಕೊಂಡ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಕ್ಕಳನ್ನು ಸಿದ್ಧಗೊಳಿಸುತ್ತಿರುವ ಈಗಾಗಲೇ ರಾಷ್ಟ್ರಮಟ್ಟದವರೆಗೆ ಹೆಸರಾಗಿರುವ ವಿಧಾತ್ರಿ ಅಕಾಡೆಮಿಯ ಸರಸ್ವತಿ ಪದವಿ ಪೂರ್ವ ಕಾಲೇಜಿಗೆ ಒಮ್ಮೆ ಭೇಟಿ ಕೊಡಿ. ಬನ್ನಿ ಹೊನ್ನಿನೂರಿನ ಸೂರಿಗೆ, ನಿಮ್ಮ ಪ್ರೀತಿಯ ಹೊನ್ನಾವರಕ್ಕೆ.